60.
ಪಿಲಾಂಕ ಸಣ್ಣ ರೇಕು ಸಬ್ಜಾ ಥರ ಮೂರು ಸೀಲ್ಗೆ ಇದು ಬಿಡ್ತಾ ಇರೋದು. ನಾಗುದು ಎಕ್ಸಾ ಬಾಯ್ಸು colour single
Colour second round.
Colour second round.
All India.
All India.
City colour first round city.
Colour first round city Mandya Mysuru champion ಕಪ್ಗೆ ಮೂರು ಸೀಲ್ಗೆ ಅಕ್ಕಿ ಬಿಡ್ತಾ ಇರೋದು. ಟೈಮ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಮನೆ ಮೇಲೆ ಬಂದು ಅಕ್ಕಿ ಆಡ್ತಾ ಇದೆ. ಇದೇ ದಾಬ್ಡಿ. 1 ಅವರ್ ಪಾಸ್ ಆಗಿದೆ.
ಶಾಂತಿನಗರ ಮೈಸೂರು ಅಕ್ಕಿ 1 ಅವರ್ ಪಾಸಾಗಿ ಆಡ್ತಾ ಇರೋದು.
1 ಅವರ್ ಪಾಸಾಗಿ ಅಕ್ಕಿ ಬಾಜಿನೂ ಮಾಡೋದೆ.
ಆಜಾದ್ ದಾಬಡಿ ಶಾಂತಿನಗರ ಮೈಸೂರು ಇವರ ಅಕ್ಕಿ 2 ಗಂಟೆ ಪಾಸಾಗಿ ಆಡ್ತಾ ಇರೋ ವಿಡಿಯೋ ಇದು.
ಆಜಾದ್ ದಾಬ್ಡಿ ಶಾಂತಿನಗರ ಮೈಸೂರು ಇವ್ರ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. 3 ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇದೆ. ಯಾರ ಬಂದು ನೋಡಂಗಿದ್ರೆ ನೋಡ್ಬೋದು. ಮೂರು ಸೀಲ್ಗೆ ಅಕ್ಕಿ ಆಡ್ತಾ ಇರೋದು ಇದು. ಶಾಂತಿನಗರ ಆಜಾದ್ ದಾಬ್ಡಿ ಮೈಸೂರು ಇವ್ರ ಅಕ್ಕಿ 4 ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇದೆ. ಇದೆ ಆಡ. ಶಾಂತಿನಗರ ಮೈಸೂರು ಆಜಾದ್ ದಾಬ್ಡಿ 5 ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ನೋಡೋರು ಬಂದು ನೋಡ್ಬೋದು.
ಆಜಾದ್ ದಾಬಡಿ ಶಾಂತಿ ನಗರ ಮೈಸೂರ್. ಅಕ್ಕಿ 6 ಅವರ್ ಪಾಸಾಗಿ ಅಕ್ಕಿ ಆಡ್ತಾರೆ ವಿಡಿಯೋ. ಅಮ್ಜದ್ದು ನವೀನು ಎಲ್ಲ ವಿಡಿಯೋ ಮಾಡ್ತಾವ್ರೆ. ಇದೇ ಆಡ ಬಿಲ್ಡಿಂಗ್ ನೋಡಿ ಆಡ. ಅಕ್ಕಿ ತುಂಬಾ ಚೆನ್ನಾಗಿ ಆಡ್ತಾ ಇದೆ. ಬಂದು ನೋಡೋರು ನೋಡ್ರಿ. ಒಳ್ಳೆ ಹೈಟ್ ಬಿಲ್ಡಿಂಗಲ್ಲಿ ಕುತ್ಕೊಂಡು ನೋಡ್ತಾವಿ. ರೂಟ್ ಹೊಟ್ಟಾಯ್ತು.
6 ಗಂಟೆ ಪಾಸ್ ಆಗಿ ಆಡ್ತಾ ಇರೋ ವಿಡಿಯೋ. ತುಂಬಾ ಚೆನ್ನಾಗಿ ಆಡ್ತಾ ಇದೆ.
ಆಜಾದ್ ದಾಬಡಿ ಶಾಂತಿನಗರ ಮೈಸೂರ್. ಅವ್ರ ಅಕ್ಕಿ 6 ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ. ಅಮ್ಜದ್ದು ನವೀನು ಎಲ್ಲ ವಿಡಿಯೋ ಮಾಡ್ತಾವ್ರೆ. ಇದೇ ಆಡ ಬಿಲ್ಡಿಂಗ್ ಕೂತಿದ್ವಿ.
ಅಕ್ಕಿಗೆ ಇಲ್ಲಿಂದ ಪೂರ್ತಿ ಮೈಸೂರು ಕಾಣುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಪೂರ್ತಿ ಮೈಸೂರೇ ಈ ಬಿಲ್ಡಿಂಗ್ ಮೇಲಿಂದ ಕಾಣುತ್ತೆ ನೋಡಿ ಸ್ನೇಹಿತರೆ. ಇಲ್ಲಿ ಚರ್ಚು, ಎಲ್ಲ ಮಸೀದಿ, ಬೆಟ್ಟ, ಆಟೋ ಬೊಮ್ಮಣ್ಣನ ದಾಬಡಿ ಇದೇ ಬಷೀರ್ ಬೈ ಅವರ ಆಡ ಚಕ್ಬಂದಿ. ಈಗ ನಮ್ಮ ತಲೆ ಮೇಲಿಂದಾನೇ ಹೋಯ್ತು, ಕೆಳಗಾಗಿ ಬರ್ತಾ ಇದೆ ನೋಡಿ. ಒಳ್ಳೆ ಉಡಾನ್ ಇಟ್ಟಿದೆ ಅಕ್ಕಿ. Santhosh Simha ಅವರು ಪಾಂಡವಪುರ ಮಂಡ್ಯ ಮೈಸೂರು ಲಯನ್ಸ್ ಟೂರ್ನಿಮೆಂಟಿಂದ ನಮ್ಮ ಪ್ಯಾಲೇಸ್ ಸಿಟಿ ಕಮಿಟಿ ಮೆಂಬರು, ಇವತ್ತಿಗೆ ಇಲ್ಲಿಗೆ ರೆಫ್ರಿ ನವೀನ್ ಅವರು. ನೋಡಿ, ಇದು ಬಿಡಿ ಕ್ವಾರ್ಟರ್ಸು ಟವರ್ ಮೇಲಿಂದ ಬರ್ತಾ ಇರೋದು ಇದು. ಸ್ವಲ್ಪ ಲಾಂಗ್ ವಿಡಿಯೋನೇ ಮಾಡ್ತೀನಿ, ಎಲ್ಲರಿಗೂ ಗೊತ್ತಾಗ್ಲಿಕ್ಕೆ ಯಾವ ಥರ ಆಗ್ತಾ ಇದೆ ಅಂತ. ಲಾಂಗ ಝೂಮ್ ಮಾಡಿದ್ದೀನಿ.
ಭಾರಿ ಒಳ್ಳೆ ಮೌಸಮು ಇದೆ ಇವತ್ತು, ಒಳ್ಳೆ ಗಾಳಿ ಸಿಗ್ತದೆ ಅಕ್ಕಿಗೆ. ಈಗ ಮನೆ ಮೇಲೆ ಹೋಯ್ತು ಅಕ್ಕಿ. ಪಿಲಾಂಕ ಅಕ್ಕಿ ಅಂದರೆ ನಾವು ಫೇವರು, ನಮಗೆಲ್ಲ ಗೊತ್ತಿದೆ. ಪಿಲಾಂಕ ಸ್ಪೆಷಲ್ ಟೂರ್ನಮೆಂಟ್ ಅಂತಾನು ಮಾಡಿದ್ದೀವಿ ನಾವು. ನೋಡಿ, ಮನೆ ಮೇಲೆ ಬಂದು ಇದೆ ಆಡಿದ ಮೇಲೆ ಬಂದು ಅಕ್ಕಿ ಟರ್ನ್ ತಗೊಳ್ತು. ರೆಫ್ರಿಯವರು ಆರಾಮಾಗಿ ಕುಂತಿದ್ದಾರೆ, ಯಾವುದು ತಲೆನೋವಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಾವು ಕೇಳ್ಪಟ್ಟಿರ್ಬೋದು, ಸ್ವಲ್ಪ ಶಾಂತಿನಗರದಲ್ಲಿ ಅಕ್ಕಿ ಹುಡುಗರದು ಕಾಟ ಅಂತ. ಸ್ಕೂಲ್ ಇರುತ್ತೆ ಅಂದ್ಬಿಟ್ಟು ಇವತ್ತು ಸೀಲ್ ಹಾಕ್ಸ್ಕೊಂಡವ್ರೆ. ಭಾನುವಾರ ಇದ್ದರೆ ಸ್ವಲ್ಪ ತಲೆನೋವೇ ಇಲ್ಲಿ. ಸಣ್ಣ ಹುಡುಗರದು ಅಕ್ಕಿಗಳು ಬೀಳೋದು, ದಾವಡಿ ತುಂಬ ದಾವಡಿಗಳು ಇರೋದ್ರಿಂದ ಬಂದಾವಡಿ ತೊಂದರೆ ಎಲ್ಲ ಆಗ್ತಾಯಿತ್ತು. ಈ ವರ್ಷ ಎಲ್ಲ ಕ್ಲೀನಾಗಿ ಆಗಿದೆ. ಶಾಂತಿನಗರದಲ್ಲಿ ಸುಮಾರು ಅಕ್ಕಿ 8 ಗಂಟೆ ಮೇಲೆ 4-5 ಅಕ್ಕಿ ಆಗಲೇ ಒಂದು ವಾರದೊಳಗಡೆ 4-5 ಅಕ್ಕಿ 8-9 ಗಂಟೆ ಹಾರಿದ್ದಾವೆ ಆಗಲೇ. ನೋಡಿ, ಗೇಟ್ಲಿ ಹಾಕ್ತಕ್ಕಿ. ನಮ್ಮ Santhosh Simha ಅವ್ರು ಹೇಳ್ತಾ ಇದ್ದಾರೆ, ಏನಕ್ಕೆ ಇಷ್ಟೊಂದು ಉದ್ದ ವೀಡಿಯೋ ಮಾಡ್ತಾಯಿದ್ಯಪ್ಪ ಅಂತ ಹೇಳ್ತಾರೆ. ನನಗೊಂದು ಹ್ಯಾಬಿಟ್ ಅದು, ಯಾಕಂದರೆ ನಾವು ಇಲ್ಲಿ ಲೈವ್ ವೀಡಿಯೋ ಥರ ಎಲ್ಲ ನೋಡ್ತಾರಲ್ಲ, ನೋಡಲಿ ಅಂದ್ಬಿಟ್ಟು ಒಂದು 5 ನಿಮಿಷದ ವೀಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಅಕ್ಕಿ ನೋಡಿ ಬೆಟ್ಟದ ಕಡೆ ಹೋಗ್ತಾ ಇದೆ, ಅಂದರೆ ಇನ್ನೂ ಹೋಗಿಲ್ಲ ದೂರ, ಅಂದರೆ ಪಲ್ಲ ತೋರಿಸ್ತಾ ಇದ್ದೀನಿ ನಾನು. 4 ಮೂಲೆ ಚೆನ್ನಾಗಿ ಹರಿತಕ್ಕಿ.
ಫುಲ್ಲು ಮೇಲಾಗಿದೆ ಅಕ್ಕಿ. ಜೂಮ್ ಮಾಡ್ತಾ ಇದ್ದೀನಿ, ತಲೆ ಮೇಲೆ ಇದೆ. ನಿಧಾನಕ್ಕೆ ನೋಡಿ, ಪಿನ್ ಆಗೈತೆ. 7 ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಮೇಲೆ ಆಗ್ತೈತೆ ಈಗ. ಇಷ್ಟೊತ್ಕೊಂಡು ಕೆಳಗಡೆ ಮೇಲೆ ಎಲ್ಲ ಆಡ್ತಿತ್ತು, ಈಗ ಮೇಲೆ ಆಡ್ತಾ ಇದೆ. 3 ಸೀಲ್ಗೆ ಆಡ್ತಾ ಇರೋದು ಶಾಂತಿನಗರದಲ್ಲಿ. ಯಾರ ಬಂದು ನೋಡಂಗಿದ್ರೆ ಬಂದು ನೋಡಿ, ತುಂಬಾ ಚೆನ್ನಾಗಿ ಆಡ್ತಾ ಇದೆ ಮೈಸೂರಲ್ಲಿ. ವರ್ಷ ಒಳ್ಳೆ ಮೌಸಮದೆ, ಎಲ್ಲಾ ಕಡೆನೂ ಹಕ್ಕಿಗಳು ಚೆನ್ನಾಗಿ ಆಡ್ತಾ ಇದೆ ನೋಡಿ. ಗರಿನೇ ಬೀಸ್ತಾ ಇಲ್ಲ, ಹೋಯ್ತಾ ಇದೆ ಮೇಲ್ಮನೆಗೆ. ಯಾರ ಬಂದು ನೋಡಂಗಿದ್ರೆ ನೋಡಿ, 7 ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು.
ಎಕ್ಸಾ ಬಾಯ್ಸು ಮತ್ತು ಅಮ್ಜದ್ದು ಮತ್ತು ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ ಮೂರು ಸೀಲ್ಗೂ ಅಕ್ಕಿ ಆಡ್ತಾ ಇರೋದು. ಆಜಾದ್ ದಾಬ್ಡಿ, ಶಾಂತಿನಗರ, ಮೈಸೂರು ಇವ್ರ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ತುಂಬ ಚೆನ್ನಾಗಿ ಆಡ್ತಾ ಇದೆ. ಯಾರ ಬಂದು ನೋಡಂಗಿದ್ರೆ ಬಂದು ನೋಡಿ. ಲೊಕೇಶನ್ ಕಳಿಸಿದೀವಿ. 8 ಅವರ್ ಪಾಸ್ ಮಾಡಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ನೋಡಿ, ಆಡ್ತಾ ಇದೆ. ಒಳ್ಳೆ ಆಟ ಆಡ್ತಾ ಇದೆ, ತುಂಬ ಚೆನ್ನಾಗಿ. ಕೆಳಗೆ ಮೇಲೆ ಕೆಳಗೆ ಮೇಲೆ ಎಲ್ಲ ಆಡುತ್ತೆ, ಬಂದು ನೋಡಿ. ಇದೇ ಆಡ. 9 ಅವರ್ ಪಾಸಾಗಿ ಆಡ್ತಾ ಇರೋ ಆಟ, ಅಕ್ಕಿ ಆಡ್ತಾ ಇದೆ. ಬಂದು ನೋಡೋರು ನೋಡಿ, ತುಂಬ ಚೆನ್ನಾಗಿ ಆಡ್ತಾ ಇದೆ. ಶಾಂತಿನಗರ, ಆಜಾದ್ ದಾಬ್ಡಿ, ಮೈಸೂರು ಇವ್ರ ಅಕ್ಕಿ ಆಡ್ತಾ ಇರೋದು.
ಆಜಾದ್ ದಾಬ್ಡಿ ಮೈಸೂರು. ಅಕ್ಕಿ 9 ಗಂಟೆ ಪಾಸಾಗಿ ಆಡ್ತಾರೋ ವಿಡಿಯೋ ಇದು. ತುಂಬ ಚೆನ್ನಾಗಿ ಆಡ್ತಾ ಇದೆ.
ಮೂರು ಸೀಲ್ಗೆ ಆಡ್ತಾ ಇರೋದು. ಲೊಕೇಶನ್ ಕಳಿಸಿದ್ದೀನಿ, ನೋಡಿಕೊಂಡು ಬನ್ನಿ. ವಾವ್, ಸೂಪರ್ ಫಿನಿಶಿಂಗ್ ಮಾಡಿದೆ. ಟೈಮಿಂಗ್ಸು 3:16ಕ್ಕೆ ಫಿನಿಶಿಂಗ್ ಮಾಡಿದೆ. 3:16ಕ್ಕೆ ಫಿನಿಶಿಂಗ್ ಮಾಡಿದೆ. ಆಜಾದ್ ದಾಬ್ಡಿ, ಶಾಂತಿನಗರ, ಮೈಸೂರು. ನಮಸ್ಕಾರ. ನೋಡಿ, ಈ ದಿನ ನಮ್ಮ ಇವರು ಬಶೀರ್ ಅವರು ಆಜಾದ್ ದಾಬ್ಡಿಯಿಂದ ಪಿಲಾಂಕ ರೇಗ್ತಾರ್ ಅಕ್ಕಿನ ಬಿಟ್ಟಿದ್ರು, ಸಬ್ಜಾ ರೇಗ್ತಾರು. ಇವತ್ತು 6 ಗಂಟೆ 11 ನಿಮಿಷಕ್ಕೆ ಅಕ್ಕಿ ಬಿಟ್ರು. ಮಧ್ಯಾಹ್ನ 3 ಗಂಟೆ 16 ನಿಮಿಷಕ್ಕೆ ಅಕ್ಕಿ ಕುಂತ್ಕೊಳ್ತು. ಒಂದೊಂದೇ ಬಾಜಿ ಮಾಡ್ತಾ ಬಂತು. ಮಾತ್ರ ಅಕ್ಕಿ ಆಟ ನಮ್ಗೆ ಬಹಳ ಇಷ್ಟ ಆಯ್ತು. ಒಂದು ಯಾವುದೇ ಒಂದು ಅಕ್ಕಿ ಬಂದ್ರು ಅದೇನು ಜೊತೆ ಗಿತೆ ತಗೋತಾ ಇರ್ಲಿಲ್ಲ, ಒಂದೇ ಹೊರ್ಟೋಗೋದು, ಆ ಅಕ್ಕಿನ ಬಿಟ್ಬಿಟ್ಟು ದೂರ ಹೊಂಟೋಗೋದು. ಅದ್ರ ಬುದ್ಧಿ ಇವತ್ತು ನಮ್ಗೆ ಬಹಳ ಇಷ್ಟ ಆಯ್ತು. ಈ ಏರಿಯಾದಲ್ಲಿ ನಾನ್ ನೋಡ್ದಂಗೆ ಜೊತೆ ಕಚ್ಕೊಂಡು ಆಡಿರೋದೇ ಜಾಸ್ತಿ. ಅದ್ರಲ್ಲಿ ಈ ಅಕ್ಕಿ ಜೊತೆ ಗಿಂಚೆ ಏನಾರ ಬಂತು ಅಂದ್ರೆ ಇದೇ ಓಡ್ಬಿಡ್ತದೆ ದೂರ. ಆ ತರ ಒಂದು ನಮ್ಗೆ ಬೇರೆಯವರ ವಿಚಾರವಾಗಿ ನಾ ಮಾತಾಡಲ್ಲ. ನನ್ನ ವೈಯಕ್ತಿಕವಾಗಿ ಈ ಅಕ್ಕಿ ತುಂಬಾ ಇಷ್ಟವಾದ ಒಂದು ಅಕ್ಕಿ ಆಡ್ತು. ಆಮೇಲೆ ನಮ್ಮ ಬಶೀರ್ ಭಾಯ್ ಅವರು ಬಹಳ ಎಲ್ತು ಅವ್ರಿಗೆ ಸರಿ ಇಲ್ಲ, ಆದ್ರೂ ಕೂಡ ಈ ಒಂದು ವಯಸ್ಸಲ್ಲಿ ಎಲ್ತು ನೋಡಿ ಅಪ್ಪಿಯರ್ ಎಷ್ಟು ಎತ್ತರ ಐತೆ, ಅಷ್ಟು ಹತ್ತಿ ಇಳಿದು ಇವತ್ತು 9 ಗಂಟೆ 5 ನಿಮಿಷ ಅಕ್ಕಿ ಆಡ್ತಾರೆ. ಅದು ಬಹಳ ಸಂತೋಷ ಆಯ್ತದೆ. ಮತ್ತೆ ಇನ್ನೊಂದೇನಂದ್ರೆ ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ ಪಾಂಡವಪುರದಿಂದ ನಾನ್ ರೆಫ್ರಿ Santhosh Simha, ಜೊತೆಗೆ ನವೀನ್ ಅವರು, ಅಮ್ಜದ್ ಅವ್ರದ್ದು ಆಲ್ ಇಂಡಿಯಾ ಟೂರ್ನಮೆಂಟ್ಗೆ ರೆಫ್ರಿ, ಮತ್ತೆ ಎಕ್ಸಾ ಬಾಯ್ಸ್ಗೆ ಅಸ್ಲಾಂ ಅವರು ಎಕ್ಸಾ ಬಾಯ್ಸ್ಗೆ ರೆಫ್ರಿ.
2 ಗಂಟೆ 12 ಗಂಟೆ ನಾಚೆ.
ಮೂರ್ ಜನ ರೆಫ್ರಿ ಮೂರ್ ದಿಕ್ಕಲ್ಲಿ ಕಾದು ನೋಡ್ದು ಅಕ್ಕಿ ತುಂಬಾ ಚೆನ್ನಾಗಿ ಆಡ್ತು. ಜೊತೆಗೆ ಈ ದಿನ ಅವ್ರಿಗೆ ಈ ನಮ್ಮ ಶಾಂತಿನಗರದ ಸ್ನೇಹಿತರು ನಮ್ಮ ಇವರು ಕೂಡ ವರ್ಷ ವರ್ಷ ಒಳ್ಳೆ ಅಕ್ಕಿ ಆಡಿಸ್ತಾ ಇದ್ದಾರೆ, ಮೊಹಮ್ಮದ್ ಅವರು. ಮತ್ತೆ ನಮ್ಮ ಇವರು ಅಷ್ಟೇ ಇರ್ಷಾದ್ ಅವರು ಕೂಡ ಈ ಒಂದು ಮೈಸೂರಿಗೆ ರೆಕಾರ್ಡ್ ಹೋಲ್ಡರು. ಅವರು ಒಂದು ಮಕ್ಷಿನ ಒಂದು ಒಳ್ಳೆ ಟೈಮ್ ಅಕ್ಕಿ ಆಡ್ಸಿದ್ರು ಇದೇ ಪಕ್ಕದ ಬೀದಿನಲ್ಲಿ. ನಾವು ಆ ಅಕ್ಕಿನೂ ಕೂಡ ಕಣ್ಣಾರ ನೋಡಿದ್ವು. ಹಾಗೆ ನಮ್ಮ ನೋಡಿ ಇವ್ರನ್ನ ಚಿರಪರಿಚಿತರು, ಈಗ ಇರೋದೇ ಚಾಲ್ತಿನಲ್ಲಿ ಇವರೇ ಮೈಸೂರಿಗೆ ಅಲೀಮ್ ಅವರು, ಅವರು ಕೂಡ ಬಂದಿದ್ದಾರೆ. ಏಜಾಜ್ ಅವರು ಕೂಡ ಬಂದಿದ್ದಾರೆ. ನಮ್ಮ ಹಾಗೆ ದಸ್ತಗೀರ್ ಭಾಯ್ ಅವರು ಕೂಡ, ಹಾಗೆ ರಹೀಮ್ ಅವರು, ಎಲ್ರೂ ಸೇರಿ ಈ ದಿನ ಈ ಒಂದು ಅಕ್ಕಿ ಆಡಿಸಿರ್ತಕ್ಕಂಥ ನಮ್ಮ ಬಶೀರಣ್ಣ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಎಲ್ರು ಜೋರಾಗಿ ಚಪ್ಪಾಳೆ ತಟ್ಟಿ ಅವ್ರಿಗೆ ವರ್ಷ ವರ್ಷ ಹಿಂಗೆ ಅಕ್ಕಿ ಆಡಿಸುವಂತ ಶಕ್ತಿ ಕೊಡ್ಲಿ, ಆರೋಗ್ಯ ಚೇತರಿಸ್ಕೊಳ್ಳುವಂಗಾಗ್ಲಿ, ಒಳ್ಳೇದಾಗ್ಲಿ. ಅವ್ರಿಗೆ ಚಾಮುಂಡೇಶ್ವರಿ ಆರೋಗ್ಯ ಕೊಡ್ಲಿ, ಚೆನ್ನಾಗಿ ಮೇಯ್ನು ಆಯುಷ ಕೊಡ್ಲಿ.
ಆಗತ್ತೆ ಟೈಮಿಂಗು ರೆಕಾರ್ಡಿಂಗ್ 10 ನಿಮಿಷ ಆಯ್ತಾ 9 ಗಂಟೆಗೆ ಮಳೆಯಲ್ಲಿ ಹೊಂಟೋಗ್ಬಿಡ್ತಾರೆ.
ಫುಲ್ ಮಳೆ ಹೆವಿ.
ಪುನಃ ಒಂದು ಅರ್ಧ ಗಂಟೆ ಬಿಟ್ಟು ಮಳೆ 6:30ಗೆ ಚಮಕಾಯಿಸಿ ಬಂದ್ವಿ.
ಆಮೇಲೆ ಯೋಚನೆ ಮಾಡ್ತಾರೆ, ನಿನ್ನ ಮಾತು ಕೇಳಬೇಕಿತ್ತು ನಾನು ಅಂತ ಸಾಹೇಬ್ರು. ಆಮೇಲೆ ಕ್ಯಾನ್ಸಲ್.